ಬೈಲಹೊಂಗಲ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವ ಸಾರ್ವಜನಿಕ ಶೌಚಾಲಯಕ್ಕೆ ಕಳೆದ ಎರಡು ದಿನಗಳಿಂದ ನೀರು ಪೂರೈಕೆಯಾಗದೆ ಬೀಗ ಜಡಿದಿದ್ದು ಪ್ರಯಾಣಿಕರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಪಟ್ಟಣದ ಹೃದಯ ಭಾಗದಲ್ಲಿರುವ ಕೇಂದ್ರ ಬಸ್ ನಿಲ್ದಾಣಕ್ಕೆ ದಿನಾಲೂ ನೂರಾರು ಬಸ್ಗಳು ಸಂಚರಿಸುತ್ತಿದ್ದು ಸಾವಿರಾರು ಪ್ರಯಾಣಿಕರು ಆಗಮಿಸುತ್ತಾರೆ. ಇವರೆಲ್ಲ ಬಸ್ ನಿಲ್ದಾಣದ ಶೌಚಾಲಯವನ್ನೇ ಅವಲಂಬಿಸಿದ್ದಾರೆ. ಇದನ್ನ ಬಿಟ್ಟರೆ ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ಲವಾಗಿದೆ. ಕೆಲವು ಪ್ರಯಾಣಿಕರು ಬೀಗ ಜಡಿದ ಗೇಟಿಗೆ ಮೂತ್ರ ವಿಸರ್ಜನೆ ಮಾಡುತ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿನ ಉಡುಪಿ ಹೋಟೆಲ್ ಲಕ್ಷಾಂತರ ರೂಪಾಯಿಗಳನ್ನ ಬಾಡಿಗೆ ಪಾವತಿ ಮಾಡಿ ಹೋಟೆಲ್ ನಡೆಸುತ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಹಾಗೂ ಹೋಟೆಲ್ ಎರಡೂ ಸೇರಿ ಒಂದು ಬೋರ್ವೆಲ್ ಇದೆ ಮತ್ತು ಮತ್ತೊಂದು ಡಿಪೋ ಒಳಗೆ ಇದೆ. ಸದ್ಯ ಎರಡೂ ಬೋರ್ವೆಲ್ಗಳ ಮೋಟಾರ್ ದುರಸ್ತಿ ಇದ್ದರಿಂದ ನೀರು ಪೂರೈಕೆಯಾಗುತ್ತಿಲ್ಲ. ಈ ಕುರಿತು ಘಟಕ ವ್ಯವಸ್ಥಾಪಕರಿಗೆ, ಮೇಲಾಧಿಕಾರಿಗಳಿಗೆ ತಿಳಿಸಿದರೂ ಯಾರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಈ ಕುರಿತು ಹೋಟೆಲ್ ಮಾಲೀಕರಾದ ಮಂಜುನಾಥ್ ಹೆಬಸೂರು ಮಾತನಾಡಿದರು. ಸಾರಿಗೆ ಸಂಸ್ಥೆ ನೀರಿನ ನಿರ್ವಹಣೆ ಅಂತ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿಗಳನ್ನ ಬಾಡಿಗೆ ಜೊತೆಗೆ ತುಂಬಿಸಿಕೊಳ್ಳುತ್ತಾರೆ. ಆದರೆ ಬೋರ್ವೆಲ್ ಮೋಟಾರ್ ನಿರ್ವಹಣೆ ಮಾಡುತ್ತಿಲ್ಲ. ನಾವೇ ಕೈಯಿಂದ ಖರ್ಚು ಮಾಡಿ ಅನೇಕ ಬಾರಿ ಮೋಟಾರ್ ರಿಪೇರಿ ಮಾಡಿದ್ದೇವೆ. ಬಾಡಿಗೆನೂ ಕಟ್ಟಬೇಕು ಹಾಗೂ ಮೋಟಾರ್ ದುರಸ್ತಿ ನಾವೇ ಮಾಡಬೇಕು ಅಂದರೆ ಹೇಗೆ ಸಾಧ್ಯ ಎಂದರು. ಇನ್ನಾದರೂ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಬಸ್ ನಿಲ್ದಾಣದಲ್ಲಿನ ಹೋಟೆಲ್ ಹಾಗೂ ಶೌಚಾಲಯಕ್ಕೆ ಬೋರ್ವೆಲ್ ಮೋಟಾರ್ ದುರಸ್ತಿಗೊಳಿಸಿ ನೀರಿನ ಸಮಸ್ಯೆಗೆ ಮುಂದಾಗುತ್ತಾರಾ ಎಂದು ಜನತೆ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ.
ಸಿಕ್ಕಾಪಟ್ಟೆ ತೊಂದರೆ ಆಗತೈತೆ ರೀ. ಏನಾಗೈತೆ ಅಂದ್ರೆ ನೀರಿನ ಸಮಸ್ಯೆ ಆಗತೈತೆ ರೀ, ಮತ್ತು ಆ ವಿದ್ಯುತ್ ಸಮಸ್ಯೆ ಆಗತೈತೆ ರೀ. ಅದ್ರದ್ದು ಏನಾಗೈತೆ ಅಂದ್ರೆ ಈಗ ಕಳೆದ ಒಂದು ಒಂದು ತಿಂಗಳಿಂದ ನಾವು ಇದಕ್ಕೆ ಕೆ ಎಸ್ ಆರ್ ಟಿ ಸಂಬಂಧಪಟ್ಟಿದ್ದು ಎರಡು ಬೋರ್ ಅದಾವೆ ರೀ. ಒಂದು ನಮ್ಮ ಡಿಪೋಕ್ಕೆ ಒಂದು ಶೌಚಾಲಯಕ್ಕೆ ಸಂಬಂಧಪಟ್ಟಂಥ ಒಂದು ಬೋರ್ವೆಲ್ ಐತ್ರಿ, ಅದು ಕೆಟ್ಟೈತ್ರಿ. ಅದನ್ನು ಒಂದು ಎರಡು ಮೂರು ಸತಿ ನಾ ರಿಪೇರಿ ನಾನು ಒಬ್ಬನೇ ಸ್ವಂತ ಸ್ವತಃ ನಮ್ಮ ಖರ್ಚಲ್ಲೇ ಒಂದು ಮಾಡ್ಸಿದೇವೆ ರೀ. ಮತ್ತೀಗ ಯಾರು ರೊಕ್ಕನೂ ಕೊಡತ್ತಿಲ್ಲ, ಯಾರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡತ್ತಿಲ್ಲ. ಮತ್ತೀಗ ಕೆ ಎಸ್ ಆರ್ ಟಿ ಸಿದು ಒಂದು ಬೋರ್ವೆಲ್ ಕೆಟ್ಟೈತ್ರಿ. ಅದು ಕೆ ಎಸ್ ಆರ್ ಟಿ ಸಿದು ಬೋರ್ವೆಲ್ ಕೆಟ್ರೆ ಒಂದು ಎರಡು ಸತಿ ನಾನು ರಿಪೇರಿ ಮಾಡಿಸಿದೆ, ನಾನು ಸ್ವಂತ ರೊಕ್ಕ ಖರ್ಚು ಖರ್ಚು ಮಾಡಿ ಹಾಕ್ಸಿದ್ದೀವಿ ರೀ ಅದು. ಈಗ ಮತ್ತೆ ಕೆಟ್ಟರೆ ಅವ್ರಿಗೆ ಯಾರಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳಿದ್ರು ತಿಳಿಸಿದ್ರು ಕೂಡ ಅವ್ರು ನಿರ್ಲಕ್ಷ್ಯನೇ ಮಾಡತ್ತಾರೆ ರೀ. ಒಟ್ಟು ಅದಕ್ಕೆ ಬಗ್ಗೆ ತಲೆ ಕೆಡಿಸ್ಕೊತಿಲ್ಲ. ಈಗ ಎರಡು ದಿನ ಆತ್ರಿ ನೀರು ಇಲ್ರಿ ಸಾರ್ವಜನಿಕರಿಗೆ. ಅಲ್ಲಿ ಶೌಚಾಲಯಕ್ಕೆ ಹೋಗೋಕೆ ನೀರಿಲ್ಲ, ಇಲ್ಲಿ ಕುಡಿಯಾಕ ನೀರಿಲ್ಲ, ಏನೂ ಇಲ್ಲ ರೀ. ಸಿಕ್ಕಾಪಟ್ಟೆ ಸಮಸ್ಯೆಗೊಳಗಾಗೈತೆ ರೀ. ಈಗ ನಾವು ಸಿಕ್ಕಾಪಟ್ಟೆ ಒಂದು ಎರಡು ಮೂರು ಸತಿಯಿಂದ ನಾವು ರೊಕ್ಕ ಖರ್ಚು ಮಾಡಿ ಸ್ವತಃ ನಾನು ಹೋಟೆಲ್ದಾರ ಸ್ವ ನಾವೇ ರೀ ಹೋಟೆಲ್ದಾರ ರೀ. ನಾವು ನಾವು ಸ್ವತಃ ಒಳ್ಳೆ ಮಳೆ ಒಂದು ಮೂರ್ನಾಲ್ಕು ಸತಿ ನಾನೇ ರೊಕ್ಕ ಕೊಟ್ಕೊಟ್ಟು ಹದಿನೈದು ನೂರು ಸಾವಿರ ಗಂಟ್ಲೆ ರೊಕ್ಕ ಖರ್ಚು ಮಾಡ್ಕೊಂಡು ಸಾಕಿದ್ದಾರೆ ಸಾಹೇಬ್ರ. ಮತ್ತು ನಾವು ಲಕ್ಷ ಗಂಟ್ಲೆ ನಾವು ಇವ್ರಿಗೆ ಬಾಡಿಗೆ ತುಂಬ್ತೇವೆ ಸಾಹೇಬ್ರ. ಇದಕ್ಕೆಲ್ಲರೂ ಮತ್ತು ಯಾ ಪದೇ ಪದೇ ನಾವು ರೊಕ್ಕ ಹಾಕೋದಾದ್ರೆ ನಮ್ಗೆ ಹೆಂಗೆ ರೀ ಸರ? ಈ ಥರ ಈ ಥರ ಎಲ್ಲ ನಮ್ಗೆ ತೊಂದರೆ ಮಾಡಕತ್ತೆ ಹೆಂಗೆ ರೀ ಸರ ಹಿಂಗೆ ಇವರು?